ಫ್ರೆಂಡ್ಸ್, ಬದ್ನಿಕಾಯಿ ಗ್ರೀನ್ ಗುರೇಲ್ ಪಲ್ಯಗ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಬದ್ನಿಕಾಯಿ. ಇಲ್ಲಿ ನಾನು 1 ಕೆಜಿ ಅಷ್ಟು ಬದ್ನಿಕಾಯಿ ತಗೊಂಡಿದ್ದೀನಿ. ನಿಮ್ಗೆ ಬೇಕಂದ್ರೆ ನೀವು ಕಮ್ಮಿನೂ ಮಾಡಬಹುದು. ಆಮ್ಯಾಗ ಇಲ್ಲಿ ನೋಡ್ರಿ, ನೀರೊಳಗ ಉಪ್ಪು ಹಾಕಿ ಹಿಂಗ್ ಬದ್ನಿಕಾಯಿ ನೆನೆಸಿಟ್ಟಿದ್ದೈತ್ರಿ. ಕಟ್ ಮಾಡಿ ಹಿಂಗ್ ನೆನೆಸಿಟ್ಟಿದ್ದೈತಿ. ಯಾಕಂದ್ರೆ ನೀವು ಹಂಗ ಕಟ್ ಮಾಡಿ ಇಟ್ರೆ ಏನಾಗ್ತೈತ್ರಿ, ಪೂರ್ತಿ ಕರಗಾಗ್ಬಿಡ್ತೈತ್ರಿ ಬದ್ನಿಕಾಯಿ. ಹಂಗಂತೇಳಿ ಇಲ್ಲಿ ನೋಡ್ರಿ, ಬದ್ನಿಕಾಯಿ ಅಂತ ಎಷ್ಟು ಬೆಳ್ಳಗೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಯಾಕಂದ್ರೆ ನೀರೊಳಗ ಉಪ್ಪು ಹಾಕಿ ನೀವು ನೆನ್ಸೋದ್ರಿಂದ ಕರಗಾಗೋದಿಲ್ರಿ. ಒಂದ್ ವೇಳೆ ನೀವು ಕಟ್ ಮಾಡಿ ಹಂಗ ಗಾಳಿಗೆ ಬಿಟ್ರೆ ಏನಾಗ್ತೈತ್ರಿ, ಪೂರ್ತಿ ಕರ್ರಗಾಗ್ಬಿಡ್ತೈತಿ. ಹಂಗಂದ್ರ ಕಪ್ಪಗಾಗ್ಬಿಡ್ತೈತಿ. ಹಂಗಾಗ್ಬಾರ್ದಂದ್ರ ನೀವು ನೀರೊಳಗ ಸ್ವಲ್ಪ ಉಪ್ಪು ಹಾಕಿ ಬದ್ನಿಕಾಯಿ ನೆನ್ಸಿಡ್ಬೇಕ್ರಿ. ಇಲ್ಲಿ ನಾನು 1 ಕೆಜಿ ಅಷ್ಟ್ ನಾನು ಬದ್ನಿಕಾಯಿ ತಗೊಂಡಿನಿ. ಯಾಕಂದ್ರೆ ಇದು ಹಬ್ಬದ ಸೀಸನ್ ಅಲ್ರಿ. ಹಂಗಂತೇಳಿ ಜಾಸ್ತಿ ಕ್ವಾಂಟಿಟಿನಾಗ ನೀವು ಬದ್ನಿಕಾಯಿ ಪಲ್ಯ ಹೆಂಗ್ ಮಾಡ್ಬೋದು ಅಂತೇಳಿ ನಿಮ್ಗೆ ಹೇಳ್ಕೊಡ್ಲಿಕತ್ತೀನಿ ಇವತ್ತಿನ ವಿಡಿಯೋದಾಗ. ಫ್ರೆಂಡ್ಸ್, ಬದ್ನಿಕಾಯಿ ಪಲ್ಯ ಅಂದ್ರೆ ಮನ್ಯಾಗ ಯಾವ ಫಂಕ್ಷನ್ ಇರ್ಲಿ, ಹಬ್ಬ ಇರ್ಲಿ, ಹುಣ್ಣಿಮೆ ಇರ್ಲಿ, ಬದ್ನಿಕಾಯಿ ಪಲ್ಯ ಅಂತೂ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ರೀ ಊಟಕ್ಕೆ. ಹಂಗಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಬದ್ನಿಕಾಯಿ ಪಲ್ಯ ಹೆಂಗ್ ಮಾಡ್ತಾರಂತೇಳಿ ಈಸಿಗಿಂತ ಈಸಿ ಹೇಳ್ಕೊಡ್ಲಿಕತ್ತೀನಿ. ಆಮ್ಯಾಗ ಎರಡು ಉಳ್ಳಾಗಡ್ಡಿ ರೀ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಹಿಂಗ್ ಉದ್ದುದ್ ಕಟ್ ಮಾಡ್ಕೊಂಡಿದ್ದೈತಿ. ಆಮ್ಯಾಗ ಒಂದೆರಡು ಟಮಾಟಿ ರೀ, ಅದನ್ನು ಹಿಂಗ ಉದ್ದು ಕಟ್ ಮಾಡ್ಕೊಂಡಿದ್ದೈತಿ. ಸ್ವಲ್ಪ ಸ್ವಲ್ಪ ಕರಿಬೇವು, ಅರ್ಧ ಬಟ್ಲಕ್ಕಿಂತ ಜಾಸ್ತಿ ನಾನು ಶೇಂಗಾ ತಗೊಂಡಿನಿ. ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ತಗೋಬಹುದು. ಶೇಂಗಾ ಎಷ್ಟು ಜಾಸ್ತಿ ಹಾಕ್ತಾರಲ್ರಿ ಅಷ್ಟು ಚಲೋ ಆಗ್ತೈತ್ರಿ ಪಲ್ಯ. ಹಂಗಂತೇಳಿ ಯಾಕಂದ್ರೆ ಇದು ಗಟ್ಟಿತನ ಅಂದ್ರೆ ಥಿಕ್ನೆಸ್ ಕೊಡ್ತೈತ್ರಿ. ಪಲ್ಯ ಏನ್ ಮಾಡಿದ್ರು ಥಿಕ್ ಇರ್ತೈತಿ, ಅಂದ್ರೆ ಗಟ್ಟಿ ಇರ್ತೈತಿ. ಹಂಗಂತೇಳಿ ಶೇಂಗಾ ಹಾಕ್ತಾರ್ರಿ. ಅರ್ಧ ಬಟ್ಲಕ್ಕಿಂತ ಕಮ್ಮಿ ನಾನು ಗುರೇಲ್ ತಗೊಂಡಿನಿ. ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ತಗೋಬೋದ್ರಿ. ಆಮ್ಯಾಗ ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ, ಅರ್ಧ ಚಮಚ ಅಷ್ಟು ಗರಂ ಮಸಾಲ, ಅರ್ಧ ಚಮಚ ಅಷ್ಟು ಧನಿಯಾ ಪುಡಿ. ಫ್ರೆಂಡ್ಸ್, ಇಲ್ಲಿ ನಾನು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಜಾಸ್ತಿ ತಗೊಳಿಕತ್ತಿಲ್ಲ. ಯಾಕಂದ್ರೆ ನಾವು ಬದ್ನಿಕಾಯಿ ಪಲ್ಯನಾಗ ಶೇಂಗಾ ಪುಡಿ ಮತ್ತು ಗುರೆಲ್ ಪುಡಿ ಹಾಕ್ತಿವಲ್ಲ, ಅದ್ರ ಟೇಸ್ಟ್ ಹೋಗ್ತೈತೆ ಅಂತೇಳಿ ನಾ ಜಾಸ್ತಿ ಯೂಸ್ ಮಾಡ್ಲಿಕತ್ತಿಲ್ರಿ ಗರಂ ಮಸಾಲ ಮತ್ತು ಧನಿಯಾ ಪುಡಿ. ಆಮ್ಯಾಗ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಆಮ್ಯಾಗ ಇಲ್ಲಿ ನೋಡ್ರಿ, ಎಂಟು ಮೆಣಸಿನ್ಕಾಯಿ ತಗೊಂಡಿದ್ದೈತಿ, ಸ್ವಲ್ಪ ಅಲ್ಲ ರೀ, ಒಂದು ಬಟ್ಲ ಅಷ್ಟು ಕೊತ್ತಂಬರಿ ಸೊಪ್ಪು ರೀ, ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೈತಿ. ಫ್ರೆಂಡ್ಸ್, ಇದೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ 1 ಕೆಜಿ ಬದ್ನಿಕಾಯಿ ಪಲ್ಯಗೆ ಎಷ್ಟು ಬೇಕಾಗ್ತೈತಲ್ರಿ ಅಷ್ಟು ತಗೊಂಡಿದ್ದೈತಿ. ನಿಮ್ ಖಾರ ಜಾಸ್ತಿ ಬೇಕಂದ್ರೆ ನೀವು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೂ ಹಾಕ್ಬೋದ್ರಿ. ಫ್ರೆಂಡ್ಸ್, ಇದಂತೂ ರೀ ಮಿಕ್ಸಿನಾಗ ಹಾಕಿ ಪೇಸ್ಟ್ ಮಾಡಾಕ ರೀ, ಅಂದ್ರೆ ಹಸಿ ಮಸಾಲೆ ಬರ್ತೈತಲ್ರಿ ಅದು ಮಾಡಾಕ. ಇದಂತೂ ಪೇಸ್ಟ್ ಮಾಡಾಕ್ರಿ, ಇದನ್ನ ಸೈಡಿಗೆ ಇಟ್ಬಿಡೋಣ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. Let's start recipe. Friends, ಮೊದ್ಲಿಗೆ ಗ್ಯಾಸ್ ಹಚ್ಚೋಣ್ರಿ. ಆಮ್ಯಾಗ ಸಣ್ಣ ಕಡಾಯಿ ಇಡೋಣ್ರಿ. ಫ್ರೆಂಡ್ಸ್, ಇದು ಗುರೇಲ್ ಮತ್ತು ಶೇಂಗಾ ಫ್ರೈ ಮಾಡ್ಕೊಳಕ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಹುರ್ಕೊಳ್ಳೋಣ್ರಿ ಮೊದಲಿಗ. ಗುರೇಲ್ ಮತ್ತು ಶೇಂಗಾ ಎರಡು ಹುರ್ಕೊಳಕ ಸಣ್ಣ ಕಡಾಯಿ ಇಟ್ಟಿದ್ದೈತ್ರಿ. ಫ್ರೆಂಡ್ಸ್, ಶೇಂಗಾ ಅಂತೂ ಮೀಡಿಯಂ ಫ್ಲೇಮ್ನಾಗ ಇಟ್ಟು ನಾವು ಫ್ರೈ ಮಾಡ್ಕೊಳ್ಳೋಣ್ರಿ. ಯಾಕಂದ್ರ ನಾವು ಜಾಸ್ತಿ ಹೈ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೊಂಡ್ರೆ ಏನಾಗ್ತೈತ್ರಿ, ಶೇಂಗಾ ಅಂತೂ ಸುಟ್ಟೋಗ್ತೈತ್ರಿ. ಒಂದ್ ವೇಳೆ ಶೇಂಗಾ ಏನಾದ್ರು ಸುಟ್ಟಿದ್ರಲ್ಲ, ನಾವ್ ಏನಾದ್ರೂ ಪೌಡರ್ ಮಾಡ್ಕೊಂಡ್ ಬದ್ನಿಕಾಯಿ ಪಲ್ಯನಾಗ ಹಾಕಿದ್ರೆ ಏನಾಗ್ತೈತ್ರಿ, ಬದ್ನಿಕಾಯಿ ಪಲ್ಯನಾಗ ಇಲ್ಲಿ ಶೇಂಗಾ ಪುಡಿ ಏನಾಗ್ತೈತ್ರಿ, ಸುಟ್ಟಿದ್ ವಾಸನಿ ಬರ್ತೈತಿ. ಹಂಗಂತೇಳಿ ಚಲೋ ಇರೋದಿಲ್ಲ ರೀ. ಹಂಗಂತೇಳಿ ಮೀಡಿಯಂ ಫ್ಲೇಮ್ನಾಗಿಟ್ಟು ಫ್ರೈ ಮಾಡ್ಕೋಬೇಕ. ನೋಡ್ರಿ, ಇದನ್ನ ಮೊದಲು ನಾವು ಫ್ರೈ ಮಾಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಶೇಂಗಾ ಅಂತೂ ಫ್ರೈ ಆಗಿದ್ದೈತ್ರಿ. ಇದನ್ನ ನೋಡ್ರಿ ಒಂದ್ ಪ್ಲೇಟ್ನಾಗ ತೆಗೆದ್ ಬಿಡೋಣ. ಇದು ಇವಾಗ ನಾವು ಇದ ಕಡಾಯಿನಾಗ ಇಲ್ಲಿ ನೋಡ್ರಿ ಗುರೆಲ್ ಹಾಕಿ ಹುರ್ಕೊಳ್ಳೋಣ್ರಿ. ನೋಡ್ರಿ, ಗುರೆಲ್ ಹಾಕಿ ಹುರ್ಕೊಳ್ಳೋಣ. ಇದನ್ನು ಗುರೆಲ್ನು ಹಂಗಾರಿ ಜಾಸ್ತಿ ಸುಡಬಾರ್ದ್ರಿ, ಜಸ್ಟ್ ಫ್ರೈ ಮಾಡ್ಕೋಬೇಕಷ್ಟ. ಫ್ರೆಂಡ್ಸ್, ಗುರೆಲ್ನು ಫ್ರೈ ಆಗಿದ್ದೈತ್ರಿ. ಇವಾಗ ಬೇರೆ ಪ್ಲೇಟ್ನಾಗ ತೆಗೆದ್ ಬಿಡೋಣ್ರಿ. ಸಪ್ರೇಟ್ ಆಗಿ ತೆಗಿಬೇಕ್ರಿ. ಏನ್ ನಾವ್ ಶೇಂಗಾ ಹುರ್ಕೊಂಡಿವಲ್ರಿ ಅದ್ರೊಳಗಲ್ರಿ. ಫ್ರೆಂಡ್ಸ್, ನಾವ್ ಶೇಂಗಾ ಮತ್ತು ಗುರೆಲ್ ಬಂದು ಸಪ್ರೇಟ್ ಸಪ್ರೇಟ್ ಆಗಿ ಪೌಡರ್ ಮಾಡ್ಕೊಂಡ್ ಬರೋಣ್ರಿ. ಫ್ರೆಂಡ್ಸ್, ಇವಾಗ ಗ್ಯಾಸ್ ಚಾಲು ಮಾಡೋಣ್ರಿ. ಆಮ್ಯಾಗ ಒಂದು ಕಡಾಯಿ ಇಡೋಣ್ರಿ. ಇವಾಗ ಇದ್ರೊಳಗ ನಾವು ಎಣ್ಣೆ ಹಾಕೊಂಡ್ರಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗ ನಾವ ನೋಡ್ರಿ ಉಳ್ಳಾಗಡ್ಡಿ ಹಾಕೋಣ. ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡೋಣ್ರಿ. ಇವಾಗ ಇದ್ರೊಳಗ ನಾವು ನೋಡ್ರಿ ಉಪ್ಪು ಹಾಕೋಣ. ಫ್ರೆಂಡ್ಸ್, ಉಳ್ಳಾಗಡ್ಡಿನಾಗ ಉಪ್ಪು ಹಾಕೋದ್ರಿಂದ ಜಲ್ದಿ ಗೋಲ್ಡನ್ ಬ್ರೌನ್ ಆಗ್ತೈತಿ. ಹಂಗಂತೇಳಿ ಪ್ರತಿ ಸಾರಿ ನಾನು ಉಳ್ಳಾಗಡ್ಡಿ ಹಾಕಿದ್ಮ್ಯಾಗ ಒಂದೆರಡ ನಿಮಿಷಕ್ಕ ಉಪ್ಪು ಹಾಕ್ತೀನ್ರಿ. ಇವಾಗ ಇದ್ರೊಳಗ ನಾವ ನೋಡ್ರಿ ಕರ್ಬೇವು ಹಾಕೋಣ. ಫ್ರೆಂಡ್ಸ್, ಎಲ್ಲಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಐತ್ರಿ, ಯಾಕಂದ್ರೆ 1 ಕೆಜಿ ನಾವು ಬದ್ನಿಕಾಯಿ ಪಲ್ಯ ಮಾಡ್ಲಿಕತ್ತೀವಲ್ಲ. ಫ್ರೆಂಡ್ಸ್, ಉಳ್ಳಾಗಡ್ಡಿ ಅಂತೂ ಫ್ರೈ ಆಗೈತ್ರಿ. ಇವಾಗ ಇದ್ರೊಳಗ ನಾವ ನೋಡ್ರಿ ಟಮಾಟಿ ಹಾಕೊಂಡ್ರಿ. ಟಮಾಟಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಟಮಾಟೆ ಅಂತೂ ಜಾಸ್ತಿ ಕುದಿಸೋದ್ ಬೇಡ್ರಿ, ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಯಾಕಂದ್ರೆ ನಾವು ಬದ್ನಿಕಾಯಿ ಕುದಿಸೋವಾಗ ಅದನ್ನ ಟಮಾಟಿನೂ ಕುದ್ದು ಬಿಡ್ತೈತ್ರಿ, ಹಂಗಂತೇಳಿ. ಇವಾಗ ಇದ್ರೊಳಗ ನೋಡ್ರಿ ಅರ್ಶಿನ ಪುಡಿ ಹಾಕೊಂಡ್ರಿ. ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದ್ರೊಳಗ ನಾವು ನೋಡ್ರಿ ಗರಂ ಮಸಾಲ ಹಾಕೋಣ, ಧನಿಯಾ ಪುಡಿ ಹಾಕೋಣ. ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದ್ರೊಳಗ ನಾವು ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಕಿದೇನ ಹಸಿ ಪೇಸ್ಟ್ ರುಬ್ಕೊಂಡಿದ್ವಲ್ರಿ ಮಿಕ್ಸಿನಾಗ ಹಾಕಿ, ಅದ್ ಇವಾಗ ಹಾಕ್ಬಿಡೋಣ್ರಿ. ನೋಡ್ರಿ ಹಾಕೋಣ. ನೋಡ್ರಿ ಇದು ವಾಟಿಗೆ ಏನ್ ಹತ್ತಿತ್ತಲ್ರಿ ಮಸಾಲೆ, ಹಂಗಂತೇಳಿ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡಿ ಹಾಕ್ಲಿಕತ್ತೀನಿ ನಾನು. ನೋಡ್ರಿ ಹಸಿ ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಕಲರ್ ಅಂತೂ ನೋಡ್ರಿ ಭಾಳ ಅಂದ್ರ ಭಾಳ ಚಲೋ ಬಂದೈತ್ರಿ. ನೋಡ್ರಿ ಗ್ರೀನಿಶ್ ಮತ್ತು ರೆಡಿಶ್ ಆಗೈತ್ರಿ, ಯಾಕಂದ್ರೆ ಅರ್ಶಿನ ಪುಡಿ ಹಾಕಿವಲ್ಲ, ಅದು ಗ್ರೀನಿಶ್ ಮತ್ತು ರೆಡಿಶ್ ಆದಂಗ ಆಗೈತ್ರಿ. ಕಲರ್ ಅಂತೂ ಭಾಳ ಅಂದ್ರ ಭಾಳ ಚಲೋ ಇರ್ತೈತ್ರಿ, ಟೇಸ್ಟ್ನು ಅಷ್ಟ ಚಲೋ ಇರ್ತೈತಿ. ಹಸಿ ಮಸಾಲೆ ಹಾಕಿವಲ್ರಿ, ಒಂದ್ 2 ನಿಮಿಷ ಕುದಿಸ್ಕೊಳ್ಳೋಣ್ರಿ, ಯಾಕಂದ್ರೆ ಹಸಿ ವಾಸನೆ ಇರ್ತೈತಲ್ಲ ಅದು ಹೋಗೋತನ ಒಂದ್ 2 ನಿಮಿಷ ಕುದಿಸ್ಕೊಳ್ಳೋಣ್ರಿ. ಫ್ರೆಂಡ್ಸ್ ನೋಡ್ರಿ ಮಸಾಲೆ ಅಂತೂ ಫ್ರೈ ಆಗೈತ್ರಿ. ನೋಡ್ರಿ ಎಣ್ಣೆ ಅಂತೂ ಹಂಗ ತೇಲಾಕತೈತಿ ನೋಡ್ರಿ. ಬದ್ನಿಕಾಯಿ ಪಲ್ಯನಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರನ ಅದ್ರ ಟೇಸ್ಟ ಬೇರೆ ಇರ್ತೈತಿ, ಹಂಗಂತೇಳಿ ನಾನ್ ಸ್ವಲ್ಪ ಜಾಸ್ತಿ ಹಾಕಿನಿ. ನಿಮ್ ಬೇಕಂದ್ರೆ ನೀವು ಸ್ವಲ್ಪ ಕಮ್ಮಿನೂ ಹಾಕ್ಬೋದ್ರಿ. ಇವಾಗ ಇದ್ರೊಳಗ್ ನಾವು ಬದ್ನಿಕಾಯಿ ಹಾಕೊಂಡ್ರಿ. ನೋಡ್ರಿ ಇದೇನ್ ನಾವು ಉಪ್ಪು ನೀರೊಳಗ್ ಹಾಕಿಟ್ಟಿದ್ವಲ್ಲ ಬದ್ನಿಕಾಯಿ, ಅದ್ ಇವಾಗ ಹಾಕೊಂಡ್ರಿ. ನೋಡ್ರಿ ಬದ್ನಿಕಾಯಿ ಹಾಕೋಣ. ಹಾಕೋವಾಗ ಮೆಲ್ಲಗ್ ಹಾಕ್ರಿ, ಯಾಕಂದ್ರೆ ಮಸಾಲೆ ಅಂತೂ ಬಿಸಿ ಐತ್ರಿ ಹಂಗಂತ ಹೇಳಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಬದ್ನಿಕಾಯಿ ಕಟ್ ಮಾಡುವಾಗ ಇದು ತುಂಬ ಬರ್ತೈತಲ್ರಿ, ಅದನ್ನು ಸ್ವಲ್ಪ ಇಟ್ಟಿದ್ದೈತ್ರಿ ಬದ್ನಿಕಾಯಿ ಪಲ್ಯಗ. ಯಾಕಂದ್ರೆ ತುಂಬು ಜೊತೆ ನಾವು ಬದ್ನಿಕಾಯಿ ಕಟ್ ಮಾಡಿ ಹಾಕಿದ್ರೆ ಭಾಳ ಅಂದ್ರ ಭಾಳ ಟೇಸ್ಟ್ ಇರ್ತೈತ್ರಿ ಬದ್ನಿಕಾಯಿ ಪಲ್ಯ. ಹಂಗಂತೇಳಿ ನಾನು ಹಿಂಗ ಹಾಕಿದ್ದೈತಿ. ನಿಮ್ಗ್ ಬ್ಯಾಡ ಅಂದ್ರೆ ನೀವು ಕಟ್ ಮಾಡಿನೂ ಹಾಕ್ಬೋದ್ರಿ. ಒಂದ್ಸರಿ ಹಿಂಗ್ ಮಾಡಿ ನೋಡ್ರಿ, ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಇವಾಗ ಬದ್ನಿಕಾಯಿ ಹಾಕಿ ಹಿಂಗ್ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ದೊಡ್ಡ ಕಡಾಯಿ ಒಳಗ ಬದ್ನಿಕಾಯಿ ಪಲ್ಯ ಮಾಡ್ಲಿಕತ್ತೀನಿ. ಯಾಕಂದ್ರೆ 1 ಕೆಜಿ ಅಷ್ಟು ಬದ್ನಿಕಾಯಿ ನಾ ಮಾಡ್ಲಿಕತ್ತೀನಲ್ಲ, ಹಂಗಂತೇಳಿ. ಫ್ರೆಂಡ್ಸ್, ಇವಾಗಂತೂ ಹಬ್ಬದ ಸೀಸನ್ ರೀ. ಯಾಕಂದ್ರೆ ನಾಗರ ಪಂಚಮಿ ಆದ ತಕ್ಷಣ ಪ್ರತಿಯೊಂದು ಹಬ್ಬನು ಹಿಂಗ್ ಸಾಲ್ ಸಾಲಾಗೆ ಬಂದೇ ಬರ್ತೈತ್ರಿ. ಪ್ರತಿಯೊಂದು ಹಬ್ಬದಾಗಿರ್ಲಿ, ಫಂಕ್ಷನ್ ಆಗಿರ್ಲಿ, ಬದ್ನಿಕಾಯಿ ಪಲ್ಯ ಬೇಕಾ ಬೇಕ್ರಿ. ಹಂಗಂತೇಳಿ ಇವತ್ತಿನ ವಿಡಿಯೋದಾಗ ನಾನು ಈಸಿಗಿಂತ ಈಸಿ ನಿಮ್ಗೆ ಬದ್ನಿಕಾಯಿ ಪಲ್ಯ ಹೆಂಗ್ ಮಾಡ್ತಾರ ಅಂತೇಳಿ ಹೇಳ್ಕೊಡ್ಲಿಕತ್ತೀನ್ರಿ. ಅದನ್ನು ಬದ್ನಿಕಾಯಿ ಗ್ರೀನಿಶ್ ಗುರೇಲ್ ಪಲ್ಯ ಹೆಂಗ್ ಮಾಡ್ಬೇಕಂತೇಳಿ ಹೇಳ್ಕೊಡ್ಲಿಕತ್ತೀನಿ. ನೀವು ಮನ್ಯಾಗ ಒಂದ್ಸರಿ ತಪ್ಪದೇ ಟ್ರೈ ಮಾಡ್ರಿ. ಕಾಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ ಹೆಂಗಾಗೈತಿ ಬದ್ನಿಕಾಯಿ ಪಲ್ಯ ಅಂತೇಳಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತಿ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡ್ತೀರಿ, ನಿಮ್ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಬದ್ನಿಕಾಯಿ ಅಂತೂ ಇವಾಗ ಕುದಿಯಾಕ್ ಬಿಡೋಣ್ರಿ. ಬದ್ನಿಕಾಯಿ ಹಾಕಿದ್ದಾಯ್ತ್ರಿ, ಇವಾಗ ಕುದಿಯಾಕ್ ಬಿಡೋಣ್ರಿ. ಮಸಾಲೆ ಅಂತೂ ಬದ್ನಿಕಾಯಿ ಗಿಡಿಬೇಕ್ರಿ, ಹಂಗಂತೇಳಿ ಸ್ವಲ್ಪ ಫ್ರೈ ಮಾಡ್ಕೊರಿ ಎಣ್ಣಿನಾಗ. ಆಮ್ಯಾಗ ಬೇಕಂದ್ರೆ ಸ್ವಲ್ಪ ನೀರ್ ಹಾಕಾಕ್ ಬರ್ತೈತಿ. ಫ್ರೆಂಡ್ಸ್, ಬಿಗಿನರ್ಸ್ಗೆ ಫಸ್ಟ್ ಸ್ಟಾರ್ಟಿಂಗ್ ಏನ್ ಅಡ್ಗೆ ಮಾಡ್ತಾರಲ್ರಿ, ಅವ್ರಿಗೆ ಗೊತ್ತಿರೋದಿಲ್ರಿ ಅಡ್ಗೆ ಹೆಂಗ್ ಮಾಡೋದಂತೇಳಿ. ಹಂಗಂತೇಳಿ ಈ ಒಂದು ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ನಾ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಮೊದಲಿಗೆ ಯಾರಿಗೂ ಅಡಿಗೆ ಮಾಡಕ್ ಬರುದಿಲ್ರಿ, ಯಾಕಂದ್ರ ಅವ್ರು ನೋಡಿ ಮಾಡಿ ಕಲಿತಾರ್ರಿ. ಹಂಗಂತೇಳಿ ಪ್ರತಿಯೊಂದು ಬಿಗಿನರ್ಸ್ಗೂ ಇದ ಹೇಳೋದ್ರಿ, ನೀವು ಸ್ಟಾರ್ಟಿಂಗ್ ಏನ್ ಮಾಡ್ತೀರಲ್ಲ ಸಣ್ಣ ಅಡಿಗೆ ಮಾಡ್ರಿ, ಅಂದ್ರೆ ಸ್ವಲ್ಪ ಅಡಿಗೆ ಮಾಡ್ರಿ. ಆಮ್ಯಾಗ ನೀವು ಸ್ವಲ್ಪ ಜಾಸ್ತಿನೂ ಮಾಡಕ್ ಆಗ್ತೈತಿ. ಒಮ್ಮಿಗ್ಲ ನೀವು ಜಾಸ್ತಿ ಮಾಡಿದ್ರೆ ಏನಾಗ್ತೈತ್ರಿ, ಕೆಡೋ ಚಾನ್ಸಸ್ ಇರ್ತೈತ್ರಿ. ಯಾಕಂದ್ರೆ ನಿಮ್ಗೆ ಅಡಿಗೆ ಹೆಂಗ್ ಮಾಡೋದಂತೇಳಿ ಗೊತ್ತಾಗೋದಿಲ್ಲ. ಹಂಗಂತೇಳಿ ನೀವು ಯಾವಾಗ್ಲೂ ಪ್ರತಿ ಒಂದು ವಿಡಿಯೋದಾಗ ಅದ ಹೇಳ್ತೇನ್ರಿ, ಸ್ವಲ್ಪ ಮಾಡ್ರಿ ನೀವು ಅಡಿಗೆ, ಆಮ್ಯಾಗ ನಿಮ್ಗೆ ಬಂದ ಮ್ಯಾಗ ನೀವು ಜಾಸ್ತಿ ಮಾಡ್ಬೋದ್ ಅಂತೇಳಿ. ನೋಡ್ರಿ ಫ್ರೆಂಡ್ಸ್, ಇವಾಗಂತೂ ಬದ್ನಿಕಾಯಿ ಅಂತೂ ಫ್ರೈ ಆಗೈತ್ರಿ ಎಣ್ಣೆ ಒಳಗ. ನೋಡ್ರಿ, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಇವಾಗ ಇದ್ರೊಳಗ ಒಂದ್ ಗ್ಲಾಸ್ ಅಷ್ಟ್ ನೀರ್ ಹಾಕ್ಲಿಕತ್ತೀನಿ ನಾನು. ಫ್ರೆಂಡ್ಸ್, ಒಮ್ಮಿಗ್ಲೇನು ಜಾಸ್ತಿ ನೀರ್ ಹಾಕ್ಲಿಕ್ ಹೋಗ್ಬೇಡ್ರಿ, ಯಾಕಂದ್ರೆ ಬದ್ನಿಕಾಯಿ ಜಾಸ್ತಿ ಕುದ್ರೆ ಏನಾಗ್ತೈತ್ರಿ, ಟೇಸ್ಟ್ ಇರೋದಿಲ್ರಿ. ಹಂಗಂತೇಳಿ ಬೇಕಂದ್ರೆ ನೀವು ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಕುದಿಸ್ಕೋಬಹುದು. ನೋಡ್ರಿ, ಇವಾಗಂತೂ ನಾನು ಒಂದ್ ಗ್ಲಾಸ್ ಅಷ್ಟ್ ನೀರ್ ಹಾಕಿದ್ದೈತಿ. ನೋಡ್ರಿ, ಒಂದ್ ಗ್ಲಾಸ್ ಅಷ್ಟ್ ನೀರ್ ಹಾಕಿ ಇವಾಗ ಮುಚ್ಚಳ ಮುಚ್ಚಿ ಕುದಿಸ್ಕೊಳ್ಳೋಣ್ರಿ ಬದ್ನಿಕಾಯಿ. ಇಲ್ಲಿ ನೋಡ್ರಿ, ಇವಾಗಂತೂ ಮುಚ್ಚಳ ಮುಚ್ಚಲಿಕತ್ತೀನ್ರಿ ನಾನು. ಮುಚ್ಚಳ ಮುಚ್ಚಿ ಇವಾಗ ಬದ್ನಿಕಾಯಿ ಕುದಿಸ್ಕೊಳ್ಳೋಣ್ರಿ. ಒಂದ್ ವೇಳೆ ಒಂದ್ ಗ್ಲಾಸ್ ನೀರೊಳಗ ಏನಾದ್ರು ಬದ್ನಿಕಾಯಿ ಕುದ್ದಿಲ್ಲ ಅಂದ್ರೆ ಇನ್ನೊಂದ್ ಗ್ಲಾಸ್ ನೀರ್ ಹಾಕಿ ಕುದಿಸ್ಕೊಳ್ಳೋಣ್ರಿ. ಫ್ರೆಂಡ್ಸ್, ಇವಾಗ ಮುಚ್ಚಳ ತೆಗಿಯೋಣ್ರಿ.
ನೋಡ್ರಿ, ಬದ್ನಿಕಾಯಿ ಅಂತೂ ಕುದ್ದೈತ್ರಿ. ಫ್ರೆಂಡ್ಸ್, ಇಲ್ಲಿ ನಾನು 2 ಗ್ಲಾಸ್ ಅಷ್ಟ್ ನೀರ್ ಹಾಕಿದ್ದೈತ್ರಿ, ಯಾಕಂದ್ರೆ ಒಂದ್ ಗ್ಲಾಸ್ನಾಗ ಬದ್ನಿಕಾಯಿ ಕುದ್ದಿಲ್ಲ ರೀ. ನೋಡ್ರಿ, ನೀರ್ ಇನ್ನ ಸ್ವಲ್ಪ ಐತ್ರಿ, ಇನ್ನೊಂದ್ 2 ನಿಮಿಷ ಕುದಿಸ್ಕೊಳ್ಳೋಣ. ಇವಾಗ ಇದ್ರೊಳಗ್ ನಾವ ನೋಡ್ರಿ ಫಸ್ಟಿಗ್ ನಾವ ಗುರೆಲ್ ಪುಡಿ ಹಾಕೊಂಡ್ರಿ. ನೋಡ್ರಿ, ಗುರೆಲ್ ಪುಡಿ ಹಾಕೋಣ. ಯಾಕಂದ್ರೆ ನಾ ಗುರೆಲ್ ಪುಡಿ ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ತಗೊಂಡಿನ್ರಿ, ಯಾಕಂದ್ರೆ 1 ಕೆಜಿ ಅಷ್ಟ್ ನಾನು ಬದ್ನಿಕಾಯಿ ಪಲ್ಯ ಮಾಡ್ಲಿಕತ್ತೀನಲ್ಲ ಹಂಗಂತೇಳಿ. ನೋಡ್ರಿ, ಗುರೆಲ್ ಪುಡಿ ಹಾಕಿ ಮಿಕ್ಸ್ ಮಾಡೋಣ್ರಿ. ಮೊದ್ಲಿಗೆ ನೀವು ಶೇಂಗಾ ಪುಡಿ ಹಾಕಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಶೇಂಗಾ ಪುಡಿ ಹಾಕಿದ ತಕ್ಷಣ ಗಟ್ಟಿ ಆಗ್ಬಿಡ್ತೈತ್ರಿ ಬದ್ನಿಕಾಯಿ ಪಲ್ಯ. ಫ್ರೆಂಡ್ಸ್, ನೀವು ಮೊದ್ಲಿಗೆ ಗುರೆಲ್ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡು 2 ನಿಮಿಷ ಕುದಿಸ್ಕೋರಿ, ಯಾಕಂದ್ರೆ ಗುರೆಲ್ ವಾಸನೆ ಬಂದ್ ಬದ್ನಿಕಾಯಿ ಪಲ್ಯ ಒಳಗ ಹೋಗ್ಬೇಕ್ರಿ ಹಂಗಂತೇಳಿ. ಫ್ರೆಂಡ್ಸ್, ಬದ್ನಿಕಾಯಿ ಪಲ್ಯ ಮತ್ತು ಗುರೆಲ್ ಪುಡಿ ಅಂತೂ ಚಲೋ ಮಿಕ್ಸ್ ಆಗಿದ್ದೈತ್ರಿ. ನೋಡ್ರಿ, ಇವಾಗ ಇದ್ರೊಳಗ ನಾವ ಶೇಂಗಾ ಪುಡಿ ಹಾಕೊಂಡ್ರಿ. ನೋಡ್ರಿ, ಶೇಂಗಾ ಪುಡಿ ಹಾಕಿ ನೋಡ್ರಿ ಮಿಕ್ಸ್ ಮಾಡೋಣ್ರಿ. ಶೇಂಗಾ ಪುಡಿ ಹಾಕಿ ಒಂದ್ 2 ನಿಮಿಷ ಹಿಂಗ್ ಮಿಕ್ಸ್ ಮಾಡಿ ಗ್ಯಾಸ್ ಬಂದ್ ಮಾಡ್ಬಿಡೋಣ್ರಿ. ಯಾಕಂದ್ರೆ ಜಾಸ್ತಿ ಕುದಿಸ್ಕೊಂಡ್ರೆ ಏನಾಗ್ತೈತ್ರಿ, ಪೂರ್ತಿ ಗಟ್ಟಿ ಆಗ್ಬಿಡ್ತೈತ್ರಿ ಬದ್ನಿಕಾಯಿ ಪಲ್ಯ ಹಂಗಂತ ಹೇಳಿ. ಫ್ರೆಂಡ್ಸ್, ಬದ್ನಿಕಾಯಿ ಪಲ್ಯ ಅಂತೂ ರೆಡಿ ಐತ್ರಿ. ಇವಾಗ ಗ್ಯಾಸ್ ಬಂದ್ ಮಾಡೋಣ್ರಿ. ಫ್ರೆಂಡ್ಸ್, ಗ್ಯಾಸ್ ಅಂತೂ ಬಂದ್ ಮಾಡಿದೈತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ ಮತ್ತೆ. ಫ್ರೆಂಡ್ಸ್, ರೆಡಿ ಐತ್ರಿ ಬದ್ನಿಕಾಯಿ ಗ್ರೀನ್ ಗುರೇಲ್ ಪಲ್ಯ. ಈ ಬದ್ನಿಕಾಯಿ ಪಲ್ಯ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಡ್ತೀನಿ. ನೀವು ಒಂದ್ಸಾರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಬದ್ನಿಕಾಯಿ ಪಲ್ಯ ಅಂತೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡ್ತೀರಿ, ನಿಮ್ ಸಪೋರ್ಟ್ ಇಂದಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.